ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to Dhriti Kuchu creations. ನಾನು ಇವತ್ತಿನ ವಿಡಿಯೋದಲ್ಲಿ ಸಿಂಗಲ್ ಸ್ಟೆಪ್ನಲ್ಲಿ ಯಾವ ತೆರನಾಗಿ ಕುಚ್ಚು ಡಿಸೈನ್ನ ಹಾಕಬೇಕು, ಕ್ರೋಶಾ ಡಿಸೈನ್ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಟೆನ್ ನಂಬರ್ ನೀಡಲ್ನ ತೊಗೊಂಡಿದ್ದೀನಿ, ಹಾಗೆ ಆರೆಳೆ ದಾರನ ತೊಗೊಂಡಿದ್ದೀನಿ. ಲೇಸ್ ಮೇಲೆ ಹಾಕ್ತಾ ಇದ್ದೀನಿ ನಾನು. ನೀವು ಸ್ಯಾರಿಗೆ ಹಾಕೋದಾದರೆ ಫ್ರಂಟ್ ಸೈಡ್ನ ನಿಮ್ಮ ಹತ್ರ ಇಟ್ಕೊಂಡಿರಿ, ಅಪೋಸಿಟಲ್ಲಿ ಬ್ಯಾಕ್ ಸೈಡ್ನ ಇಟ್ಕೊಂಡಿರಿ. ಮೊದಲಿಗೆ ನಾನಿಲ್ಲಿ ಲೇಸ್ಗೆ ಲಾಕ್ ಹಾಕ್ಕೊಂಡು ಎರಡು ಚೈನ್ ಹಾಕೋತಾ ಇದ್ದೀನಿ. ಚೈನ್ ಹಾಕೊಂಡ್ಮೇಲೆ ಪಕ್ಕದಲ್ಲೇ ಒಂದು ಸಿಂಗಲ್ ಕ್ರೋಶ ಹಾಕೋತಾ ಇದ್ದೀನಿ. ಇವಾಗ ನಮಗೆ ಎರಡು ಸಿಂಗಲ್ ಕ್ರೋಶ ಥರ ಕಾಣಿಸ್ತಿದೆ. ಇವಾಗ ನಾನಿಲ್ಲಿ ಫೈವ್ ಚೈನ್ನ ಹಾಕೋತಾ ಇದ್ದೀನಿ. ಫೈವ್ ಚೈನ್ ಹಾಕ್ಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ನೋಡಿಕೊಂಡು ನಾನು ಸಿಂಗಲ್ ಕ್ರೋಶ ಹಾಕೋತಾ ಇದ್ದೀನಿ. ಸಿಂಗಲ್ ಕ್ರೋಶ ಹಾಕ್ಕೊಂಡು ನಾನಿಲ್ಲಿ ಪಕ್ಕದಲ್ಲೇ ಮತ್ತೊಂದು ಸಿಂಗಲ್ ಕ್ರೋಶನ ಹಾಕೋತಾ ಇದ್ದೀನಿ. ಸ್ವಲ್ಪನೂ ಸ್ಪೇಸ್ ಬಿಡೋ ಹಾಗಿಲ್ಲ. ಹಾಗೆ ನಾನಿಲ್ಲಿ ಸ್ಪೇಸ್ ಬಿಡದೇ ಥರ ನಾಲ್ಕು ಸಿಂಗಲ್ ಕ್ರೋಶ ಹಾಕೋತಾ ಇದ್ದೀನಿ. ಅಂದರೆ ನಾವು ಚೈನ್ ಹಾಕೊಂಡ್ಮೇಲೆ ಏನು ಸಿಂಗಲ್ ಕ್ರೋಶ ಹಾಕ್ಕೊಂಡಿರ್ತೀವಲ್ವ, ಅದನ್ನು ಸಹಿತ ನಾವು ಕೌಂಟ್ ಮಾಡಿದರೆ ಇಲ್ಲಿ ಫೋರು ಸಿಂಗಲ್ ಕ್ರೋಶ ಆಗುತ್ತೆ. ಇವಾಗ ನಮಗೆ ದಾರನ ಸ್ವಲ್ಪ ಮೇಲ್ಗಡೆ ಎಳ್ಕೊಂಡು ನಾನಿಲ್ಲಿ ಫ್ಲವರ್ ಬೀಡ್ಸನ್ನು ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಇದೇ ಬೀಡ್ಸ್ ಅಂತ ಇಲ್ಲ, ನಿಮ್ಮ ಹತ್ರ ಯಾವ ಬೀಡ್ಸ್ ಇದೆ ಆ ಬೀಡ್ಸನ್ನು ಸಹಿತ ಯೂಸ್ ಮಾಡ್ಕೋಬಹುದು. ಇವಾಗ ಬೀಡ್ಸ್ ಹಾಕ್ಕೊಂಡು ದಾರನ ಮೇಲ್ಗಡೆ ಎಳ್ಕೊತಾ ಇದ್ದೀನಿ. ಸೂಜಿ ಒಳಗೆ ಬೀಡ್ಸನ್ನು ಹಾಕಿ ದಾರನ ಮೇಲ್ಗಡೆ ಎಳ್ಕೊತಾ ಇದ್ದೀನಿ. ಮೇಲ್ಗಡೆ ಎಳ್ಕೊಂಡು ಒಂದು ಚೈನ್ ಹಾಕ್ಕೋತಾ ಇದ್ದೀನಿ. ಚೈನ್ ಹಾಕೊಳ್ಳೋದ್ರಿಂದ ಅದು ಲಾಕ್ ಆಗುತ್ತೆ. ಕರೆಕ್ಟಾಗಿ ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ನೋಡಿಕೊಂಡು ನಾನಿಲ್ಲಿ ಲೇಸಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಡಿಸೈನ್ನ ಹಾಕೋಕ್ಕೆ ಚೈನ್ನ ಹಾಕೋತಾ ಇದ್ದೀನಿ. ಬೀಡ್ಸ್ ಹಿಂದ್ಗಡೆ ಎಷ್ಟು ಚೈನ್ ಬರುತ್ತೆ ನೋಡ್ಕೊಂಡು ಹಾಕೋಬೇಕು. ನಾನಿಲ್ಲಿ ಫೈವ್ ಚೈನ್ ಹಾಕ್ಕೊಂಡ ಇದ್ದೀನಿ. ಬೀಡ್ಸ್ಗೆ ಕರೆಕ್ಟಾಗಿ ಬಂದಿದೆ. ನಿಮ್ಮದು ಬೀಡ್ ಸೈಜು ಚಿಕ್ಕದಿತ್ತು ಅಂತಾದರೆ ನೀವು ಒಂದು ಚೈನು ಕಡಿಮೆ ಹಾಕೋಬೋದು, ಸ್ವಲ್ಪ ದೊಡ್ಡದಿತ್ತಂದರೆ ಚೈನ್ನ ಜಾಸ್ತಿ ಹಾಕೋಬೋದು. ಇವಾಗ ನಾನು ಫಸ್ಟಿಗೆ ಏನು ನಾವು ಬೀಡ್ಸ್ ಹಾಕೋಕ್ಕಿಂತ ಮುಂಚೆ ಒಂದು ಸಿಂಗಲ್ ಕ್ರೋಶ ಹಾಕ್ಕೊಂಡಿದ್ವಲ್ವ, ಅಲ್ಲಿನೇ ಸಿಂಗಲ್ ಕ್ರೋಶ ಹಾಕೋತಾ ಇದ್ದೀನಿ. ಸಿಂಗಲ್ ಕ್ರೋಶ ಹಾಕ್ಕೊಂಡು ನಾನಿಲ್ಲಿ ತ್ರೀ ಚೈನ್ನ ಹಾಕೋತಾ ಇದ್ದೀನಿ. ತ್ರೀ ಚೈನ್ ಹಾಕ್ಕೊಂಡು ಸೂಜಿ ಮೇಲೆ ಎರಡು ಸಾರಿ ದಾರನ ತೊಗೊಂಡು ತ್ರಿಬಲ್ ಕ್ರೋಶ ಹಾಕೋತಾ ಇದ್ದೀನಿ. ತ್ರಿಬಲ್ ಕ್ರೋಶ ಹಾಕ್ಕೊಂಡು ನಾವು ಬೀಡ್ಸ್ ಹಿಂದ್ಗಡೆ ಏನು ದಾರ ಇತ್ತಲ್ವ ಅಲ್ಲಿನೇ ಆ ತ್ರಿಬಲ್ ಕ್ರೋಶ ಹಾಕ್ಕೊಂಡು ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಮಾಡಿಕೊಂಡು ನಾನು ಇಲ್ಲಿ ಒಂದು ಚೈನ್ನ ಹಾಕೋತಾ ಇದ್ದೀನಿ. ಚೈನ್ ಹಾಕ್ಕೊಂಡು ಅಲ್ಲಿ ಏನು ತ್ರಿಬಲ್ ಕ್ರೋಶ ಇತ್ತಲ್ವ ಅಲ್ಲಿನೇ ನಾನು ಆ ತ್ರಿಬಲ್ ಕ್ರೋಶ ಫಿಲ್ ಆಗುವವರೆಗೂ ಸಿಂಗಲ್ ಕ್ರೋಶ ಹಾಕೋತಾ ಹೋಗ್ತಾ ಇದ್ದೀನಿ. ಇದು ಹಾಫ್ ಫ್ಲವರ್ ಡಿಸೈನ್ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಫ್ಲವರ್ ಪೆಟಲ್ ಥರ ಕಾಣಿಸುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವಾಗ ನಾನಿಲ್ಲಿ ಅದು ಏನು ತ್ರಿಬಲ್ ಕ್ರೋಶ ಹಾಕ್ಕೊಂಡಿದ್ವಲ್ವ ಅದು ಫುಲ್ ಫಿಲ್ ಆಗುವವರೆಗೂ ನಾನಿಲ್ಲಿ ಸಿಂಗಲ್ ಕ್ರೋಶ ಹಾಕೋತಾ ಇದ್ದೀನಿ. ನಾನಿಲ್ಲಿ ಟೋಟಲ್ ಆಗಿ ಐದು ಸಿಂಗಲ್ ಕ್ರೋಶ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ನಾಲ್ಕು ಸಹಿತ ಹಾಕೋಬೋದು. ಅದಾದಮೇಲೆ ಮತ್ತೆ ನಾನು ಮೂರು ಚೈನ್ ಹಾಕ್ಕೊಂಡು ಸೂಜಿ ಮೇಲೆ ಎರಡು ಸಾರಿ ದಾರನ ತೊಗೊಂಡು ಮತ್ತೆ ತ್ರಿಬಲ್ ಕ್ರೋಶ ಹಾಕೋತಾ ಇದ್ದೀನಿ. ಇದೇನು ನಮಗೆ ಅಲ್ಲಿ ಹಿಂದೆ ಫ ಬೀಡ್ಸ್ ಹಿಂದ್ಗಡೆ ಫೈವ್ ಚೈನ್ ಇತ್ತಲ್ವ, ಅದು ಫಿಲ್ ಆಗುವವರೆಗೂ ಹಾಕೋಬೇಕು. ಎಷ್ಟು ಬರುತ್ತೆ ನೋಡ್ಕೊಂಡು ಹಾಕೋಬೇಕು. ಅದು ಸ್ವಲ್ಪ ಬಿಗಿಯಾಗಿ ಜಾಸ್ತಿ ಇದ್ದರೆ, ಒಂದು ಪೆಟಲ್ ಜಾಸ್ತಿ ಬಂದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಕಡಿಮೆ ಮಾತ್ರ ಮಾಡ್ಕೊಳಕ್ಕೆ ಹೋಗಬೇಡಿ, ಲೂಸ್ ಲೂಸಾಗಿ ಕಾಣಿಸುತ್ತೆ. ಇವಾಗ ನಾನು ತ್ರಿಬಲ್ ಕ್ರೋಶ ಹಾಕ್ಕೊಂಡು ಆ ತ್ರಿಬಲ್ ಕ್ರೋಶದಲ್ಲಿ ಫೈವ್ ಸಿಂಗಲ್ ಕ್ರೋಶನ ಹಾಕೋತಾ ಇದ್ದೀನಿ. ಅಷ್ಟೇ ನೀಟಾಗಿ ಅನಿಸುತ್ತೆ ಡಿಸೈನು, ತುಂಬ ಗ್ರ್ಯಾಂಡಾಗಿ ಅನಿಸುತ್ತೆ. ಸೀರೆಗೆ ಹಾಕಿದರೂ ಅದೇ ಕಲರ್ ಕಾಂಬಿನೇಷನ್ ದಾರನ ತೊಗೊಂಡು ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೀವು ಒಂದು ಸಾರಿ ಟ್ರೈ ಮಾಡಿ. ಇವಾಗ ನಾನು ಎರಡು ಪೆಟಲ್ನ ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತೆ ಮೂರನೇದು ಹಾಕೋತಾ ಇದ್ದೀನಿ. ಇವಾಗ ತ್ರೀ ಚೈನ್ ಹಾಕ್ಕೊಂಡು ತ್ರೀ ಚೈನ್ ಹಾಕ್ಕೊಂಡು ಸೂಜಿ ಮೇಲೆ ಎರಡು ಸಾರಿ ದಾರನ ತೊಗೊಂಡು ಫೈವ್ ಚೈನ್ ಏನು ಹಾಕ್ಕೊಂಡಿದ್ವಲ್ಲ ಬೀಡ್ಸ್ ಹಿಂದ್ಗಡೆ ಅಲ್ಲಿ ಸಿಂಗಲ್ ಕ್ರೋಶ ತ್ರಿಬಲ್ ಕ್ರೋಶನ ಹಾಕ್ಕೊಂಡು ಲಾಕ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನೇನು ಒಂದು ಚೈನ್ ಹಾಕ್ಕೊಂಡು ಆ ತ್ರಿಬಲ್ ಕ್ರೋಶದಲ್ಲಿ ಫೈವ್ ಸಿಂಗಲ್ ಕ್ರೋಶ ಹಾಕೋತಾ ಇದ್ದೀನಿ. ಇದೇ ತೆರನಾಗಿ ನಾನಿಲ್ಲಿ ಆ ಫೈವ್ ಚೈನ್ ಗ್ಯಾಪ್ ಒಳಗಡೆ ಫೋರು ಪೆಟಲ್ಸ್ ಬರುತ್ತೆ, ಆ ಫೋರ್ ಪೆಟಲ್ಸ್ನ ಹಾಕೋತಾ ಇದ್ದೀನಿ. ನೀವು ಜಾಸ್ತಿ ಚೈನ್ ಹಾಕ್ಕೊಂಡಿದ್ರಿ ಅಂತ ಅಂದರೆ ನೀವು ಜಾಸ್ತಿ ಇನ್ನೊಂದು ಪೆಟಲ್ ಹಿಡಿಯುತ್ತೆ ಅಂದರೆ ಫೈವ್ ಪೆಟಲ್ ಹಾಕ್ಕೊಂಡ್ರು ನಡೆಯುತ್ತೆ. ನಾನಿಲ್ಲಿ ಫೈವ್ ಚೈನ್ ಹಾಕ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಫೋರ್ ಪೆಟಲ್ನ ಮಾತ್ರ ಹಾಕ್ಕೊಂಡಿದ್ದೀನಿ. ನಾನು ಫೈವ್ ಸಿಂಗಲ್ ಕ್ರೋಶ ಹಾಕ್ಕೊಂಡು ಅದು ಪೂರ್ತಿ ಆದಮೇಲೆ ಫೈವ್ ಚೈನ್ ಗ್ಯಾಪ್ ಇತ್ತಲ್ವ ಅಲ್ಲಿನೇ ಲಾಕ್ ಮಾಡ್ಕೊಂಡು ಅದನ್ನು ಕಂಪ್ಲೀಟ್ ಮಾಡ್ಕೋತೀನಿ. ಮತ್ತು ಅದೇ ಥರನಾಗಿ ಮತ್ತೊಂದು ಪೆಟಲ್ನ ರೆಡಿ ಮಾಡ್ಕೋತೀನಿ. ಅಂದರೆ ಇಲ್ಲಿ ಫೋರ್ ಪೆಟಲ್ಸ್ ಹಿಡಿಯುತ್ತವೆ, ಫೋರ್ ಪೆಟಲ್ಸ್ನ ಹಾಕೋತಾ ಇದ್ದೀನಿ. ಅದೇ ನಾವು ಫೈವ್ ಚೈನ್ ಗ್ಯಾಪ್ ಒಳಗಡೆ ಲಾಕ್ ಮಾಡ್ಕೋಬೇಕು. ಮತ್ತು ತ್ರೀ ಚೈನು ತ್ರೀ ಚೈನ್ ಹಾಕ್ಕೊಂಡು ಸೂಜಿ ಮೇಲೆ ಎರಡು ಸಾರಿ ದಾರನ ಹಾಕ್ಕೊಂಡು ತ್ರಿಬಲ್ ಕ್ರೋಶನ ಮಾಡ್ಕೋಬೇಕು. ನನ್ನ ಚಾನಲ್ನಲ್ಲಿ ಬಿಸ್ನೆಸ್ ಐಡಿಯಾ ಅಂದರೆ ಕುಚ್ಚು ಬಿಸ್ನೆಸ್ನ ಯಾವ ಥರವಾಗಿ ಇಂಪ್ರೂವ್ ಮಾಡ್ಕೋಬೇಕು, ಹಾಗೆ ಬೇಬಿ ಕುಚ್ಚಾಯಿತು, ಕ್ರೋಶ ಕುಚ್ಚು, ಬ್ರೈಡಲ್ ಕುಚ್ಚು, ವಿತೌಟ್ ಕುಚ್ಚು, ಈ ಥರನಾಗಿ ಅನೇಕ ಥರದಂಥ ಕುಚ್ಚು ಡಿಸೈನ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಒಂದು ಸಾರಿ ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿ. ಇವಾಗ ನಾನು ಮೂರನೇದು ಆ ಪೆಟಲ್ನ ಹಾಕೋತಾ ಇದ್ದೀನಿ. ಅದು ಏನು ನಾವು ತ್ರಿಬಲ್ ಕ್ರೋಶ ಹಾಕ್ಕೊಂಡಿರ್ತೀವಲ್ವ, ಅದರ ಮಧ್ಯದಲ್ಲಿನೇ ಹಾಕೋಬೇಕಾಗತ್ತೆ. ನಿಮಗೆ ಬೇಕಿದ್ದರೆ ಮೇಲ್ಗಡೆ ಒಂದೊಂದು ಬೀಡ್ಸನ್ನು ಸಹಿತ ಹಾಕೋಬೋದು. ಬೀಡ್ಸ್ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನಾನು ಐದು ಸಿಂಗಲ್ ಕ್ರೋಶ ಹಾಕ್ಕೊಂಡು ಆ ಪೆಟಲ್ನ ಕಂಪ್ಲೀಟ್ ಮಾಡ್ಕೊಂಡೆ. ಇವಾಗ ನಾನು ನಾಲ್ಕನೇ ಪೆಟಲ್ನ ಹಾಕೋತಾ ಇದ್ದೀನಿ. ನಾಲ್ಕನೇ ಪೆಟಲ್ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಮೊದಲಿಗೆ ನಾನಿಲ್ಲಿ ಮೂರು ಚೈನನ್ನು ಹಾಕ್ಕೊಂಡು ಸೂಜಿ ಮೇಲೆ ಎರಡು ಸಾರಿ ದಾರನ ತೊಗೊಂಡು ಫೈವ್ ಚೈನ್ ಗ್ಯಾಪ್ ಇತ್ತಲ್ವ, ಅಲ್ಲಿನೇ ನಾನು ತ್ರಿಬಲ್ ಕ್ರೋಶನ ಹಾಕೋತೀನಿ. ಇವಾಗ ನಮಗೆ ಫೈವ್ ಚೈನ್ ಹಾಕೋ ಫೈವ್ ಸಿಂಗಲ್ ಕ್ರೋಶ ಹಾಕೊಳ್ಳೋಕ್ಕೆ ಸ್ಪೇಸ್ ಆಗುತ್ತೆ. ಒಂದು ಚೈನ್ ಹಾಕ್ಕೊಂಡು ನಾವೇನಲ್ಲಿ ತ್ರಿಬಲ್ ಕ್ರೋಶ ಮಾಡ್ಕೊಂಡಿದ್ವಲ್ವ, ಅಲ್ಲಿನೇ ನಾನು ಫೈವ್ ಸಿಂಗಲ್ ಕ್ರೋಶ ಹಾಕೋತೀನಿ. ಇಲ್ಲಿ ನಾವು ಯಾವುದೇ ತೆರನಾದಂಥ ಬೀಡ್ಸನ್ನು ಯೂಸ್ ಮಾಡಿರೋದೇ ಕಾರಣ ಡಿಸೈನು ಬೇ ಫಾಸ್ಟಾಗಿ ಆಗುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ. ನಾನು ತ್ರಿಬಲ್ ಕ್ರೋಶ ಮಧ್ಯದಲ್ಲಿ ಫೈವ್ ಸಿಂಗಲ್ ಕ್ರೋಶನ ಹಾಕೋತಾ ಇದ್ದೀನಿ. ದಾರನ ಎಲ್ಲನೂ ಒಂದೇ ಸಮನಾಗಿ ಹಾಕೋಬೇಕು. ಹಾಗೆ ನಾನಿಲ್ಲಿ ಟೆನ್ ನಂಬರ್ ನೀಡಲ್ನ ಯೂಸ್ ಮಾಡ್ತಾ ಇದ್ದೀನಿ. ಬೇಕಿದ್ದರೆ ನೀವು ಲೆವೆನ್ ನಂಬರ್ನ ನೀಡಲ್ನ ಸಹಿತ ಯೂಸ್ ಮಾಡ್ಬೋದು. ಆರಳೆ ದಾರನ ತೊಗೊಂಡಿದ್ದೀನಿ. ಫೈವ್ ಸಿಂಗಲ್ ಕ್ರೋಶ ಹಾಕೊಂಡ್ಮೇಲೆ ನಾನು ಏನು ಫೈವ್ ಚೈನ್ ಹಾಕ್ಕೊಂಡಿರ್ತೀವಲ್ವ ಬೀಡ್ಸ್ ಹಿಂದ್ಗಡೆ, ಅಲ್ಲಿನೇ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡ್ಕೊಂಡು ಆಮೇಲೆ ಲೇಸಿಗೆ ಲಾಕ್ ಮಾಡ್ಕೋತೀನಿ ಕರೆಕ್ಟಾಗಿ ಎಲ್ಲಿಗೆ ಬಂದಿದೆ ಅಲ್ಲಿಗೆ. ಇವಾಗ ನೋಡಿ ಲಾಕ್ ಮಾಡ್ಕೋತಾ ಇದ್ದೀನಿ ಫೈವ್ ಚೈನ್ ಗ್ಯಾಪ್ ಒಳಗಡೆ ಲಾಕ್ ಮಾಡ್ಕೊಂಡು. ಲಾಕ್ ಅಂದರೆ ಸಿಂಗಲ್ ಕ್ರೋಶ ಹಾಕೊಂಡ್ರೆ ಅದು ಲಾಕ್ ಆಗುತ್ತೆ. ಸಿಂಗಲ್ ಕ್ರೋಶ ಅಂದರೂ ಒಂದೇ, ಲಾಕ್ ಅಂದರೂ ಒಂದೇ. ಇವಾಗ ನಾನು ಕರೆಕ್ಟಾಗಿ ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ನೋಡಿಕೊಂಡು ಡಿಸೈನ್ನ ಕಂಪ್ಲೀಟ್ ಮಾಡ್ಕೋತೀನಿ. ನಾನು ಪಕ್ಕದಲ್ಲೇ ಮತ್ತೊಂದು ಸಿಂಗಲ್ ಕ್ರೋಶ ಹಾಕೋತೀನಿ. ಟೋಟಲಾಗಿ ನಾನು ಅದು ಡಿಸೈನು ಕಂಪ್ಲೀಟ್ ಆದಮೇಲೆ ಫೋರು ಸಿಂಗಲ್ ಕ್ರೋಶನ ಹಾಕೋತೀನಿ. ಫೋರ್ ಸಿಂಗಲ್ ಕ್ರೋಶ ಹಾಕೊಂಡು ನಾನು ಮತ್ತೆ ಫೈವ್ ಚೈನ್ ಹಾಕೋತೀನಿ. ಫೈವ್ ಚೈನ್ ಯಾಕಂದರೆ ಕುಚ್ಚು ಹಾಕೋಕ್ಕೆ ಸ್ಪೇಸ್ ಬೇಕಲ್ವ, ಅದಕ್ಕೆ. ಅದಾದಮೇಲೆ ನಾನಿಲ್ಲಿ ಮತ್ತೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ನೋಡ್ಕೊಂಡು ಆ ಫೈವ್ ಚೈನ್ನ ಲೇಸ್ಗೆ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡ್ಕೊಂಡು ನಾನು ಮತ್ತೊಂದು ಡಿಸೈನ್ನ ಕಂಟಿನ್ಯೂ ಮಾಡ್ತೀನಿ. ಪಕ್ಕದಲ್ಲೇ ಒಂದು ಸಿಂಗಲ್ ಕ್ರೋಶ ಹಾಕೋಬೇಕು. ಇದೇ ತೆರನಾಗಿ ನಾನಲ್ಲಿ ಫೋ ಸ್ವಲ್ಪನೂ ಸ್ಪೇಸ್ ಬಿಡದೇ ಇರೋ ಥರ ನಾಲ್ಕು ಸಿಂಗಲ್ ಕ್ರೋಶ ಹಾಕೋತೀನಿ. ನಾಲ್ಕು ಸಿಂಗಲ್ ಕ್ರೋಶ ಹಾಕ್ಕೊಂಡು ಸ್ವಲ್ಪ ದಾರನ ಮೇಲ್ಗಡೆ ಎಳ್ಕೊಂಡು ನಾನು ಒಂದು ಬೀಡ್ಸನ್ನು ಹಾಕೋತಾ ಇದ್ದೀನಿ. ಬೀಡ್ಸು ನಿಮ್ಮ ಚಾಯ್ಸು, ನಿಮ್ಗೆ ಯಾವ ಥರ ಬೇಕು ಆ ಥರ ನೋಡಿ. ಡಿಸೈನು ಈ ಥರನಾಗಿ ಕಾಣಿಸುತ್ತೆ. ಡಿಸೈನ್ನ ಪೂರ್ತಿ ಆದಮೇಲೆ ಯಾವ ಥರನಾಗಿ ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸಾರಿ ಟ್ರೈ ಮಾಡಿ. ಪೂರ್ತಿ ಆದಮೇಲೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ.
ಡಿಸೈನು ಪೂರ್ತಿ ಆದಮೇಲೆ ಈ ತೆರನಾಗಿ ಕಾಣಿಸುತ್ತೆ. ನಾನಿಲ್ಲಿ ಕುಚ್ಚು ಹಾಕಿಲ್ಲ, ನೀವು ಕುಚ್ಚು ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೀರೆಗೆ ಹಾಕಿದ್ರಂತೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸಾರಿ ಟ್ರೈ ಮಾಡಿ. ನಿಮಗೆ ಈ ಡಿಸೈನ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಆಲ್.